ಹರೇ ಶ್ರೀನಿವಾಸ. ನಾವು ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ಹೇಳಿ ತುಳಸಿ ದೇವಿನ ದರ್ಶನ ಮಾಡಿಕೊಂಡು ಹೋಗ್ತೀವಿ. ಅದೇ ಥರ ಹೊರಗಡೆಯಿಂದ ಮನೆಗೆ ಬರಬೇಕಾದ್ರೂ ಕೂಡ ತುಳಸಿ ದೇವಿನ ದರ್ಶನ ಮಾಡಿ ಮನೆಯೊಳಗಡೆ ಬರಬೇಕು ಅಂತ ಒಂದು ಸಂಪ್ರದಾಯ ಇದೆ. ಇವತ್ತು ನಾನು ಏನು ನಿಮಗೆ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ನೋಡಿ, ಮೊದಲಿಗೆ ತುಳಸಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ. ನೋಡಿ, ಎಷ್ಟು ಚೆನ್ನಾಗಿ ಚಾತುರ್ಮಾಸದ ರಂಗೋಲಿ ಹಾಕಿ ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ಮೊದಲಿಗೆ ಮನೆ ಬಾಗಿಲ ಮುಂದೆ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ಹಾಕೋಬೇಕು. ಇದನ್ನು ಹಾಕ್ಕೊಂಡು ನೋಡಿ, ಇದರಲ್ಲಿದೆ. ನಿಮ್ಮ ಮನೆ ಮುಂಬಾಗಿಲ ಮುಂದೆ ಹಾಕ್ಕೊಂಡ್ರೆ ನೀವು ಬರುವಾಗ ಹೋಗುವಾಗ ಒಂದ್ಸಲ ಭಕ್ತಿಯಿಂದ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ಹೇಳಬೇಕು. ತುಳಸಿಗೆ ಇವಾಗ ನಮಸ್ಕಾರ ಹಾಕೊಂಬಂದ್ರಿ. ಈಗ ಹೊಸಲು ರಂಗೋಲಿ ನೋಡಿ, ಎಷ್ಟು ಚೆನ್ನಾಗಿ ಪೂಜೆ ಮಾಡಿ ದೀಪ ಹಚ್ಚಿ, ಇದು ನೋಡಿದ ತಕ್ಷಣ ನೀವು ಲಕ್ಷ್ಮೀನಾರಾಯಣರು ಇವ್ರ ಮನೇಲಿ ಇದ್ದಾರೆ ಅಂತ ನೀವು ಅಂದ್ಕೊಂಬಿಡ್ಬೇಕು. ಇವತ್ತಿನ ವಿಷಯ ಏನು ಅಂತಂದರೆ, ನನಗೆ ತುಂಬ ಬೇಕಾದವರೊಬ್ಬರು ಇವತ್ತು ಮನೆಗೆ ಕರೆದಿದ್ರು. ಯಾಕೆ ಅಂತ ಹೇಳ್ತೀನಿ. ಶ್ರಾವಣ ಮಾಸದ ಒಂದು ಮನೆಗೆ ಒಬ್ಬ ಗೃಹಿಣಿ ಚೆನ್ನಾಗಿರಬೇಕು ಅಂದರೆ ಅದಕ್ಕೆ ಏನು ಮಾಡಬೇಕು ಅಂತಂದರೆ, ಅವಳು ಅಖಂಡ ಸೌಭಾಗ್ಯವತಿ ಅಂತ ಅನ್ನಿಸ್ಕೋಬೇಕು ಅಂತಂದರೆ ಸೌಭಾಗ್ಯವತಿಗೆ ಅಭಿಮಾನಿ ದೇವತೆ ಪೂಜೆ ಮಾಡಬೇಕು. ಅವರು ಉಮಾ ಮಹೇಶ್ವರ ಅಂದರೆ ರುದ್ರದೇವರು ಪಾರ್ವತಿ ಪೂಜೆ ಮಾಡಬೇಕು, ಈಶ್ವರ ಪಾರ್ವತಿ ಪೂಜೆ ಮಾಡಬೇಕು. ಪೂಜೆ ಮಾಡಿದ್ರೆ ಅವಳು ಅಖಂಡ ಸೌಭಾಗ್ಯವತಿ ಅಂತ ಆಶೀರ್ವಾದ ಮಾಡ್ತಾರೆ. ಆ ಗೃಹಿಣಿ ಆ ಮನೇಲಿದ್ದರೆ ಆ ಕುಟುಂಬ, ಆ ಸಂತತಿ ಎಲ್ಲ ಅಭಿವೃದ್ಧಿ ಆಗುತ್ತೆ. ಅದಕ್ಕೆ ಶ್ರಾವಣ ಮಾಸದ ಮೊದಲನೇ ಮಂಗಳವಾರ ಮಂಗಳಗೌರಿ ಪೂಜೆ ಮಾಡೋಕ್ಕೋಸ್ಕರ ಇವತ್ತು ನಾನು ನನಗೆ ಬೇಕಾದರೊಬ್ಬರು ತುಂಬ ಹತ್ತಿರದವರು ನನಗೆ ಕರೆದಿದ್ರು. ನಾನು ಎಷ್ಟು ಜನ್ಮದ ಪೂಜೆ ಮಾಡೋಕ್ಕೆ ಪುಣ್ಯ ಮಾಡಿದ್ದೀನಿ. ಇವತ್ತು ಮೊದಲನೇ ಮಂಗಳವಾರ ಪೂಜೆ ಮಾಡೋಕ್ಕೋಸ್ಕರ ಬಂದಿದ್ದೀನಿ, ಮಂಗಳಗೌರಿ ಪೂಜೆ ಮಾಡೋಕ್ಕೆ. ಅವರು ಮಂಗಳಗೌರಿ ಪೂಜೆನ ಹೇಗೆ ತಯಾರಿ ಮಾಡ್ಕೊಂಡಿದ್ದಾರೆ ಅಂತ ಒಂದು ಸತಿ ನೋಡ್ಕೊಂಬರೋಣ, ಬರ್ತೀರಾ? ನೋಡಿ, ಮನೆ ಮುಂಭಾಗಲದಲ್ಲಿ ಆ ಬೋರ್ಡ್ ನೋಡಿದ್ರಿ. ಈಗ ಬಾಗಿಲ ಹತ್ರ ನೋಡಿ, ಬಾಗಿಲ ಹತ್ರ ಭೂತರಾಜರ ಫೋಟೋ ಹಾಕ್ಕೊಂಡಿದ್ದಾರೆ. ನೀವು ಕೂಡ ಭೂತರಾಜರ ಫೋಟೋ ಹಾಕೋಬೇಕು. ಆಮೇಲೆ ಈ ಥರ ಹರೇ ಶ್ರೀನಿವಾಸ, ಶ್ರೀ ಹರೇ ಶ್ರೀನಿವಾಸ, ಶ್ರೀ ಅಂಬಾ ಭವಾನಿ ಪ್ರಸನ್ನ, ಶ್ರೀ ಲಕ್ಷ್ಮೀ ವೆಂಕಟೇಶ ಪ್ರಸನ್ನ, ಮಮ ಸ್ವಾಮಿ ಹರಿ ನಿತ್ಯಂ ಸರ್ವಸ್ಯ ಪತಿರೇವಚ, ಇಷ್ಟು ಬೋರ್ಡ್ ಹಾಕೋಬೇಕು. ಭಗವಂತ ಸ್ಮರಣೆ ಯಾವಾಗಲೂ ಬರೋಂಗೆ ನಾವು ಅನುಸಂಧಾನ ಮಾಡ್ಕೋಬೇಕು. ಈಗ ಅವರು ಮಂಗಳಗೌರಿನ ಹೇಗೆ ಅವರು ಆಚರಣೆ ಮಾಡ್ತಾರೆ ಮತ್ತು ಹೇಗೆ ಅವರು ರೆಡಿ ಮಾಡಿದ್ದಾರೆ ಅಂತ ನೋಡ್ಕೊಂಬರೋಣ. ಎಲ್ಲ ರೆಡಿಯಾಗಿರ್ತೀರಾ?
ಮೊದಲಿಗೆ ಭಕ್ತಿಪೂರ್ವಕವಾಗಿ ನಮ್ಮ ರುದ್ರದೇವರು ಪಾರ್ವತಿಗೆ ನಮಸ್ಕಾರ ಮಾಡಿ ಒಂದೊಂದಾಗಿ ನಾನು ತೋರಿಸ್ಕೊಂಡು ಬರ್ತೀನಿ. ನಾನು ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ, ನಾವು ಅಲಂಕಾರ ಚೆನ್ನಾಗಿ ದೇವರಿಗೆ ಮಾಡಿದ್ರೆ ದೇವ್ರು ನಮ್ಮನ್ನು ಅಲಂಕಾರ ಮಾಡ್ಕೊಳ್ಳೋ ಬುದ್ಧಿ ಕೊಡ್ತಾನೆ. ಅಂದರೆ ಏನು ಅರ್ಥ ಅಂದರೆ ಅಖಂಡ ಸೌಭಾಗ್ಯವತಿ ಅಂತ ಆಶೀರ್ವಾದ ಮಾಡ್ತಾನೆ. ನೋಡಿ, ಇದು ನಾನೇನಾರ ಮದುವೆ ಮನೆಗೆ ಬಂದಿದ್ದೀನೇನೋ, ಹೀಗೆಲ್ಲ ಡೆಕೋರೇಷನ್ ಮಾಡಿದ್ದಾರೇನೋ ಅಂತ ನನಗೆ ಅನ್ನಿಸ್ತಾ ಇದೆ. ಆದರೆ ಇದು ಮನೆ ಎಷ್ಟು ಚೆನ್ನಾಗಿದೆ. ನನಗೆ ಬಾಗಿಲ ಹತ್ರ ಬಂದ ತಕ್ಷಣವೇ ತುಂಬ ಸಂತೋಷ ಆಯಿತು, ನಂಗೆ ತುಂಬ ಖುಷಿ ಆಯಿತು. ನನಗೆ ಆ ಸಂತೋಷ ನಿಮಗೆ ವರ್ಣನೆ ಮಾಡೋಕ್ಕೆ ನನಗೆ ಸಾಧ್ಯ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಏನೇನು ಶಾಸ್ತ್ರ ಸಂಪ್ರದಾಯ ಏನೇನು ಇರಬೇಕು. ನಾನು ಸುಮಾರು ಜನನ ಮನೆಗೆ ಹೋಗಿದ್ದೀನಿ, ತಪ್ಪು ತಿಳಿಬೇಡಿ, ಬ್ಲೌಸ್ ಪೀಸು ಮಡ್ಚೋಕ್ಕೇ ಬರಲ್ಲ. ನಾನು ಅಲ್ಲಿ ಹೋಗಿ ಬ್ಲೌಸ್ ಪೀಸ್ ಮಡಚಿ ಈ ಥರ ಮಡ್ಚಿಡಬೇಕು ಅಂತ ಹೇಳ್ಕೊಡ್ತೀನಿ, ಪಾಪ ಗೊತ್ತಿಲ್ಲ. ಆದರೆ ಇವ್ರು ನೋಡಿ ಏನು ತಪ್ಪನ್ನು ಬೆರಳು ಮಡ್ಚಂಗೆ ಇಲ್ಲ, ಎಷ್ಟು ಚೆನ್ನಾಗಿ ಅಂದವಾಗಿ ನೀಟಾಗಿ ಬ್ಲೌಸ್ ಪೀಸ್ ಮಡಚಿ ಶಾಸ್ತ್ರೋಕ್ತವಾಗಿ ನೋಡಿ ಎರಡು ಕಡೆನೂ ತುಳಸಿ ಗಿಡ ಇಟ್ಟು ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ ಮಾಡ್ಕೊಂಬಂದಿದ್ದಾರೆ ನೋಡಿ, ಎಷ್ಟು ಸಂತೋಷ ಆಗುತ್ತೆ. ಆ ರಂಗೋಲಿ ನೋಡಿ, ಪ್ರತಿಯೊಂದು ನೋಡಿ, ನನಗೆ ವರ್ಣನೆ ಮಾಡೋಕ್ಕೆ ಪದಗಳಿಲ್ಲ. ನನಗೆ ಹೇಳ್ತಾರಲ್ಲ ಹೊಟ್ಟೆ ತುಂಬೋಗಿದೆ ಅಂತಾರಲ್ಲ, ನಂಗೆ ತುಂಬ ಖುಷಿಯಾಗೋಗಿದೆ. ನಾನು ಇವ್ರ ಮನೆಗೆ ಪೂಜೆ ಮಾಡ್ಸೋಕ್ಕೆ ಹೋಗ್ತಾ ಇದ್ದೀನಿ, ಹೇಗಪ್ಪ ಏನೋ ಎತ್ತೋ ಅಂತ ತುಂಬ ಯೋಚನೆ ಮಾಡ್ಕೊಂಬಂದೆ. ಆದರೆ ಕೃಷ್ಣ ಇದ್ದಾನಲ್ಲ, ನೀನೇನು ಚಿಂತೆ ಮಾಡಬೇಡ, ನೀನು ಏನೇನು ಅಂದ್ಕೊಂಡಿದ್ದೋ ಅದಕ್ಕಿಂತ ಹೆಚ್ಚಿನ ಥರ ನಾನು ನಿನಗೆ ಮಾಡಿಸ್ತೀನಿ ಅಂತ ಆಶೀರ್ವಾದ ಮಾಡ್ದ. ಎಷ್ಟು ನೋಡಿ ಖುಷಿ ಆಗುತ್ತೆ, ಎಷ್ಟು ಸಂತೋಷ ಆಗುತ್ತೆ ನೋಡಿ ಅಲ್ವಾ. ಎಲ್ಲರೂ ನಿಮಗೆ ಎಷ್ಟು ಸಾಧ್ಯನ ಅಷ್ಟು ಅಲಂಕಾರ ಮಾಡಬೇಕು. ನಾನು ಹೇಳೋದು ತುಂಬ ಮಾಡಿ ಅಂತಲ್ಲ, ತುಂಬ ಕಷ್ಟಪಡಿ ಅಂತಲ್ಲ, ಇರೋದ್ರಲ್ಲೇ ಅಂದವಾಗಿ ಅಲಂಕಾರಿಕವಾಗಿ ನೀವು ಪೂಜೆ ಮಾಡಬೇಕು. ನೋಡಿ ಇವಾಗ ಇದನ್ನೆಲ್ಲ ನೀವು ಸೆಟ್ ಮಾಡಿದ್ದಾರೆ. ಓ ನೋಡಿದ್ರ ಗೌರಿ ಬಳೆ ಎಷ್ಟು ಖುಷಿಯಾಗುತ್ತೆ ನೋಡಿ. ನಾನು ವಿಡಿಯೋದಲ್ಲಿ ತೋರಿಸ್ದಂಗೆ ಗೌರಿ ಬಳೆನೂ ಕೂಡ ಇವರು ಇಟ್ಟಿದ್ದಾರೆ. ನಾನು ಮಾಡಿ ತೋರಿಸಿದ್ದೆ, ಅದು ಇವ್ರು ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಇವಾಗ ಪೂಜೆ ಹೇಗೆ ಮಾಡೋದು ಅಂತ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಸಂಕ್ಷಿಪ್ತವಾಗಿ ಮಾಡೋಣ, ಬರ್ತೀರಾ? ಈಗ ಮಂಗಳಗೌರಿ ಪೂಜೆ ಮಾಡೋಕ್ಕಿಂತ ಮುಂಚೆ ಅವರು ದೇವ್ರ ಮನೆ ನೋಡ್ಕೊಂಬರೋಣ, ಬರ್ತೀರಾ? ಎಲ್ಲರೂ ಬಲಗಾಲಿಟ್ಟು ಒಳಗಡೆ ಬನ್ನಿ. ನೋಡಿ, ಮೊದಲಿಗೆ ವೆಂಕಪ್ಪಂಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ ಒಂದು ಸತಿ ನೋಡ್ಬಿಡಿ. ನನಗೇನೆ ಮೈ ಜುಮ್ ಅಂತ ಇದೆ ನೋಡಿ. ಆ ಅಂದ ಅಲಂಕಾರ, ಪಡಿ ಪೂಜೆ ಮಾಡಿದ್ದಾರೆ ನೋಡಿ ಎಷ್ಟು ಚೆನ್ನಾಗಿ. ಮತ್ತು ಉಯ್ಯಾಲೆ ಗೋರಿ ಇಟ್ಟಿದ್ದಾರೆ. ಮಂಟಪ ನೋಡಿ ಒಂದ್ಸತಿ, ಅಬ್ಬಬ್ಬ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಆ ಚೆನ್ನಾಗಿ ಅನ್ನೋ ಪದ ಹಾಕಬಾರ್ದು, ಅದ್ಭುತವಾಗಿ ಅತ್ಯದ್ಭುತವಾಗಿ ಪೂಜೆ ಮಾಡಿದ್ದಾರೆ ನೋಡಿ. ಎಲ್ಲ ನೋಡ್ಕೊಂಡು ಬನ್ನಿ ಎಷ್ಟು ಚೆನ್ನಾಗಿದೆ.
ಸಂತುಷ್ಟನಾಗಿ ಮುಕುತಿ ಕೊಟ್ಟು ಮಿಕ್ಕ ಭಾರ ಹೊರುವನು ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ.
ಅದು ಬಾಲರಾಮ ಅಂತೆ, ರಾಮ್ ಸೇವಾ ಮಂಡಳಿಯವರು ಕೊಟ್ಟಿದ್ದಾರೆ ಅದು.
ಸಕಲ ವೇದ. ನೋಡಿ, ಇದು ಬಾಲರಾಮ ಅಯೋಧ್ಯೆಯಲ್ಲಿದ್ದಾನಲ್ಲ ನಮ್ಮ ಪುಟ್ಟ ರಾಮ. ಎಲ್ಲರೂ ಇಲ್ಲೇನೆ ಭಕ್ತಿಯಿಂದ ನಮಸ್ಕಾರ ಮಾಡಿಬಿಡಿ. ಅಯೋಧ್ಯೆಗೆ ಎಷ್ಟೋ ಜನಕ್ಕೆ ಹೋಗೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ನಾವು ನೀವು ಎಲ್ಲರನ್ನು ರಾಮ ನೀನು ಅಯೋಧ್ಯೆಗೆ ಕರ್ಸ್ಕೊಳಪ್ಪ, ನಾವಲ್ಲಿ ನೋಡ್ತೀವಿ, ಇವಾಗ ಸದ್ಯಕ್ಕೆ ಇಲ್ಲಿ ನೋಡಿದ್ದೀವಿ ಅಂತ ನೀವು ಭಕ್ತಿಯಿಂದ ನೋಡಿದ್ರ.
ಅಲ್ಲ, ಅಭಿಷೇಕ ಆಗಿ ಕೊಟ್ಟಿದ್ದಾರೆ.
ಅಯೋಧ್ಯೆಯಲ್ಲಿ ಅಭಿಷೇಕ ಮಾಡಿಕೊಂಡು ಇಲ್ಲಿ ರಾಮಚಂದ್ರ ಇಲ್ಲಿ ಬಂದು ಕೂತಿದ್ದಾರೆ ನೋಡಿ.
ಅಭಿಷೇಕ.
ಬಾಲರಾಮ ಪುಟ್ಟ ರಾಮ ನೋಡಿ ಎಷ್ಟು ಚೆನ್ನಾಗಿದೆ. ಭಕ್ತಿಯಿಂದ ನಮಸ್ಕಾರ ಮಾಡಿ. ಇದು ಅಮೃತ ಕಲಶಧಾರಿ ಧನ್ವಂತ್ರಿ ಫೋಟೋ ನೋಡಿ. ಇದನ್ನು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಯಾವುದೇ ರೋಗ ನಮಗೆ ಬಾಧಿಸಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮಂಟಪನ ಎಷ್ಟು ನೀಟಾಗಿಟ್ಟು, ಎಷ್ಟು ಚೆನ್ನಾಗಿ ಬೆಳ್ಳಿ ಹೂವು ಶ್ರೀನಿವಾಸ ದೇವ್ರಿಗೆ ಹಾಕಿ ಸಾಲಿಗ್ರಾಮ ಪೂಜೆ ಪೆಟ್ಟಿಗೆ ಇಟ್ಟು, ಇದು ಬೆಳ್ಳಿದು ತೋರಣ, ಇದು ಹಿತ್ತಾಳೆದು ತೋರಣ ಕಟ್ಟಿ ಅದೆಷ್ಟು ನೀಟಾಗಿ ಇಟ್ಟಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ಸಂತೋಷ ಆಗುತ್ತಲ್ವ. ಆಯಿತು, ಇವಾಗ ಮಂಗಳಗೌರಿ ಪೂಜೆ ಮಾಡೋಣ. ಎಲ್ಲರೂ ಇನ್ನೊಂದ್ಸತಿ ಇಂದ್ರ ರಮಣ ಗೋವಿಂದ ಗೋವಿಂದ. ಇವಾಗ ಮಂಗಳಗೌರಿ ಪೂಜೆ ಮಾಡೋಕ್ಕಿಂತ ಮುಂಚೆ ಎಲ್ಲರೂ ಭಕ್ತಿಯಿಂದ ದೊಡ್ಡವ್ರಿಗೆ ನಮಸ್ಕಾರ ಮಾಡಿ ಇವಾಗ ಮಂಡಲ ಮಾಡಬೇಕು. ಇಲ್ಲೊಂಚೂರು ನೀರು ಹಾಕಮ್ಮ, ಈ ಉದ್ದರಣೆ ತಗೊಂಡು ಇಲ್ಲೊಂಚೂರು ನೀರು ಹಾಕಿ ನೋಡಿ, ಈ ಥರ ಮಂಡಲ ಮಾಡಿ ಅರ್ಶಿನ ಕುಂಕುಮ ಪೂಜೆ ಮಾಡಿ.
ಹರೇ ಶ್ರೀನಿವಾಸ.
ಇವಾಗ ನೋಡಿ ಮಂಡಲ ಮಾಡಿ ಇವಾಗ ಬೆಳ್ಳಿ ತಮ್ಗೆನ ಇದ್ರ ಮೇಲೆ ಇಟ್ಟು ಇವಾಗ ನೀವು ಹಿಂಗೆ ಎಡಗೈ ಇಟ್ಕೊಂಡು ಅದ್ರ ಮೇಲೆ ಬಲಗೈ ಇಟ್ಕೊಳ್ಳಿ. ಎಡಗೈ ಇಟ್ಕೊಂಡು ಅದ್ರ ಮೇಲೆ ಬಲಗೈ, ಇಲ್ಲ ಬಲಗೈ ಕೆಳಗಡೆ ಬರಲಿ, ಅದ್ರ ಮೇಲೆ ಎಡಗೈ ಇಟ್ಬಿಟ್ಟು ಗಂಗೆ ಚೇವ ಯಮುನೆ ಚೇವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸಿನ್ ಸನ್ನಿಧಂ ಕರು ಕುರು ಸನ್ನಿಧಂ ಕುರು. ಇವಾಗ ಅರ್ಶಿನ ಕುಂಕುಮ ಪೂಜೆ ಮಾಡಬೇಕು. ಇದಕ್ಕೆ ಅರ್ಶಿನ ಕುಂಕುಮ ಪೂಜೆ ಮಾಡಿ ಗಂಗೆ ಚೇವ ಯಮುನೆ ಚೇವ ಮಂತ್ರ ಹೇಳ್ಕೊಂಡು ಎಲ್ಲ ಗಂಗಾ ನದಿಗಳು ಬಂದು ಈ ನೀರಲ್ಲಿ ಬರಲಿ, ಸನ್ನಿಹಿತರಾಗಲಿ ಅಂತ ಅಂದ್ಬಿಟ್ಟು ಕೇಳಿಕೊಂಡು ಒಂದು ಹೂವು ಹಾಕಬೇಕು. ಒಂದು ಹೂವು ಹಾಕಿ ಇವಾಗ ಉದ್ದಣೆಯಲ್ಲಿ ನೀರು ತಗೊಂಡು ಈ ಹೂವು ತಗೊಂಡು ಉದ್ದಣೆಯಲ್ಲಿ ನೀರು ತಗೊಳ್ಳಿ. ಒಂದು ಹೂವು ಬೇರೆ ತಗೊಂಡು ಇವಾಗ ನೀವು ಏನೇನು ಸಾಮಗ್ರಿಗಳು ಇಟ್ಕೊಂಡಿದ್ದೀರೋ ಪೂಜೆ ಸಾಮಗ್ರಿ ಎಲ್ಲದಕ್ಕೂ ಕೂಡ ಪ್ರೋಕ್ಷಣೆ ಮಾಡ್ಕೊಳ್ಳಿ. ನೋಡಿ, ನಾ ಹೇಳ್ದಂಗೆ ಎಷ್ಟು ಚೆನ್ನಾಗಿ ಸಂಪಿಗೆ ಹೂವು, ಮಲ್ಲಿಗೆ ಹೂವು, ಇದು ನೋಡಿ ದವನ ಮಾರ್ಗ ಅವ್ರ ಮನೇಲೇ ಬಿಟ್ಟಿದ್ದಂತೆ. ಎಷ್ಟು ಸರ್ವಶ್ರೇಷ್ಠ ಗೊತ್ತಾ ನೋಡಿ, ಅವ್ರ ಮನೇಲೇ ಬಿಟ್ಟಿದ್ದನ್ನು ಪೂಜೆಗೆ ಇಟ್ಕೊಂಡಿದ್ದಾರೆ. ಗೆಜ್ಜೆ ವಸ್ತ್ರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ದಪ್ಪ ದಪ್ಪಕ್ಕೆ, ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಅವರ ಅರೇಂಜ್ಮೆಂಟು ಎಷ್ಟು ಚೆನ್ನಾಗಿ ಸಕಲ ಸಾಮಗ್ರಿಗಳು ಎಷ್ಟು ನೀಟಾಗಿ ಜೋಡಿಸಿದ್ದಾರೆ ನೋಡಿ. ಇಲ್ಲೂ ಅಷ್ಟೇ ತಾವರೆ ಕಮಲದ ಹೂವು ನೋಡಿ ತೊಗೊಂಬಂದು ಇಟ್ಟಿದ್ದಾರೆ, ಮಲ್ಲಿಗೆ ಹೂವು ಎಲ್ಲನೂ ಕೂಡ ನೋಡಿ, ತಂಬಿಟ್ಟಿನ ಆರತಿ, ಈ ಸಣ್ಣ ಆರತಿ ಎಲ್ಲನೂ ಕೂಡ ನೋಡಿ. ಇದು ಬಿಳೆ ಬಳೆ ಬಿಚ್ಚೋಲೆ, ಈ ಗೌರಿದು ಎಲ್ಲನೂ ಕೂಡ ಇವಾಗ ರೆಡಿ ಮಾಡ್ಕೊಂಡಿದ್ದಾರೆ. ಇವಾಗ ನೀವೆಲ್ಲದಕ್ಕೂ ಆಯಿತಾ. ಆಮೇಲೆ ದೇವ್ರ ಮೇಲೂ ಹಾಕಬೇಕು, ಪ್ರೋಕ್ಷಣೆ ಮಾಡಬೇಕು. ದೇವ್ರ ಮೇಲೆ ಕೂಡ ಫಸ್ಟ್ ಪದಾರ್ಥದ ಮೇಲೆಲ್ಲ ಹಾಕಿ ಆಮೇಲೆ ಎಲ್ಲ ಕಡೆಗೂ ಪ್ರೋಕ್ಷಣೆ ಮಾಡಿ ಕೊನೆಗೆ ನಾವು ಮಾಡ್ಕೋಬೇಕು. ಯಾಕೆ ಅಂದರೆ ನಾವು ಸಾಮಗ್ರಿಗಳ ಮೇಲೆ ಯಾಕೆ ಪ್ರೋಕ್ಷಣೆ ಮಾಡ್ಕೋಬೇಕು ಅಂದರೆ, ಯಾವ್ಯಾವ ಕೈಯಲ್ಲೆಲ್ಲ ಏನೇನೋ ಮುಟ್ಟಿರ್ತೀವಲ್ಲ ಅದೆಲ್ಲ ಗಂಗಾದೇವಿ ಬಂದು ಶುಚಿಯಾಗಲಿ ಮಡಿಯಾಗಲಿ ಅಂದ್ಬಿಟ್ಟು ನಾವು ಪ್ರೋಕ್ಷಣೆ ಮಾಡ್ಕೊಂಡು ಕೊನೆಗೆ ಅವರು ಯಾರು ಪೂಜೆ ಮಾಡ್ತಾರೆ ಅವ್ರಿಗೆಲ್ಲ ಕೂಡ ಅವರು ಕೂಡ ಶುದ್ಧಿ ಆಗಬೇಕು. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಕಚ್ಚೆ ಹಾಕೊಂಡು ಮಾಡಬೇಕು ಅಂತ ನಿಮಗೆಲ್ಲ ಗೊತ್ತಿದೆ ಅಲ್ವಾ. ನೋಡಿ ಇಲ್ಲಿ ಮನೇಲಿ ಯಾರ್ಯಾರು ಇದರ ಸದಸ್ಯರು ಎಲ್ಲರೂ ಕೂಡ ಕಚ್ಚೆ ಹಾಕ್ಕೊಂಡು ಅವರು ಪೂಜೆ ಮಾಡ್ತಾ ಇದ್ದಾರೆ. ಇವಾಗ ಗಂಗೆ ಪೂಜೆ ಆಯಿತು, ಇವಾಗ ಗಣೇಶನ ಪೂಜೆ. ನೀವು ದೀಪ ಎಲ್ಲ ಹಚ್ಚಿ ರೆಡಿ ಮಾಡ್ಕೊಂಡಿರ್ತೀರ, ಗಣೇಶನ ಪೂಜೆ ಮಾಡಬೇಕು. ಆಮೇಲೆ ಇವಾಗ ನೋಡಿ ಇವರು ನಾನು ತೋರಿಸ್ತೀನಿ ನೋಡಿ, ಇದು ಗಣೇಶಂಗೆ ಏನಿಷ್ಟ, ಹುಲ್ಲು ಇಷ್ಟ ಅಂತಾರಲ್ವಾ, ಏನಂತಾರೆ ಇದು ಗರ್ಕೆ, ಗರ್ಕೆ ಇಷ್ಟ ನೋಡಿ. ಇದನ್ನು ಬೆಳ್ಳಿದ್ರಲ್ಲಿ ಗರ್ಕೆ ಮಾಡಿದ್ದಾರೆ ನೋಡಿ. ಅವರು ಇವಾಗ ಪೂಜೆ ಮಾಡ್ತಾರೆ, ಇಲ್ಲಿ ಇಟ್ಕೊಂಡಿರ್ತೀನಿ, ಪೂಜೆ ಮಾಡ್ತಾರೆ. ಇವಾಗ ಗಣೇಶನ ಪೂಜೆ ಮಾಡಬೇಕು. ಅರ್ಶಿನ ಕುಂಕುಮ ಹಚ್ಚಿ ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತ ಜಂಬೂ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದ. ಒಳ್ಳೊಳ್ಳೆ ಹೂವಿನಿಂದ ಪೂಜೆ ಮಾಡಿ ನಿಮಗೆ ಆ ಗಣೇಶನ ಮೇಲೆ ಹಾಡು ಬಂದರೆ, ಗಣೇಶನ ಮೇಲೆ ಹಾಡು ಬಂದರೆ ಹೇಳಿ ಹಾಡು ಹೇಳ್ಕೊಳ್ಳಿ. ಇವಾಗ ನೀವು ಮಂಗಳಾರತಿ ಮಾಡಬೇಕು. ಗಜಮುಖನೇ ಸಿದ್ಧಿದಾಯಕನೇ ವಂದಿಪೇ ಶರಣು ಶರಣು ತ್ರಿಜಗವಂದಿತನಾದ ದೇವದೇವನೇ ಶರಣು ತ್ರಿಜಗವಂದಿತನಾದ ದೇವದೇವನೇ ಶರಣು ಸುಜನರಿಗೆ ವಿಘ್ನವನು ಪರಿಹರಿಪೆ ಶರಣು ಸುಜನರಿಗೆ ವಿಘ್ನವನು ಪರಿಹರಿಪೆ ಶರಣು ಗಜಮುಖನೇ ಸಿದ್ಧಿದಾಯಕನೇ ವಂದಿಪೇ ಶರಣು ಶರಣು ಇವಾಗ ಗೆಜ್ಜೆ ವಸ್ತ್ರ ಹಾಕಿ ಇವಾಗ ನೈವೇದ್ಯ ಮಾಡಿ ಮಂಗಳಾರತಿ ಮಾಡಬೇಕು. ಮಗಳ ನಡೆಸಿ ಸುಜ್ಞಾನ ಪತಿತ್ತು ಪರಿಪಾಲಿಸುವ ನಮ್ಮ ಪೋಮಾನನು ಚಿತ್ತದಲ್ಲಿ ಆನಂದ ಸುಖವ ನೀವಳು ರಮಾ ಬಕುತ ಜನರೊಡೆಯ ನಮ್ಮ ಪುರಂದರ ವಿಠಲನೆ ಸತತ ಇವರಲ್ಲಿ ನಿಂತು ಈ ಕೃತಿಯ ನಡೆಸುವನು. ಇವಾಗ ಗರ್ಕೆನ ಪೂಜೆ ಮಾಡಬೇಕು. ಬೆಳ್ಳಿ ಗರ್ಕೆ ಆದರೂ ಸರಿಯೇ, ಇಲ್ಲ ನೀವು ನಿಮ್ಮ ಮನೆ ಹತ್ರ ತುಳಿದಿರೋ ಜಾಗದಲ್ಲಿ ಬಿಟ್ಟಿರೋದನ್ನು ಗರ್ಕೆ ತೊಗೊಂಡು ಚೆನ್ನಾಗಿ ತೊಳೆದು ಅದನ್ನೆಲ್ಲ 21 ಕಟ್ಟಿ ನೀವು ಅದನ್ನು ಗಣೇಶಂಗೆ ಇಟ್ಟು ಪೂಜೆ ಮಾಡಬೇಕು. ಇವಾಗ ವ್ರತ ಇರೋದ್ರಿಂದ ನೀವು ಹಾಲು ಬೆಲ್ಲ ನೈವೇದ್ಯ ಮಾಡ್ಬೋದು. ನೈವೇದ್ಯ ಮಾಡಿ ಮಂಗಳಾರತಿ ಮಾಡಿ ಆರತಿ ಮಾಡಬೇಕು ಗಣೇಶನಿಗೆ. ಆರತಿ ಹಾಡು ಹೇಳ್ಕೊಂಡು ಗಣೇಶನ ಪೂಜೆ ಮಾಡಬೇಕು.
ಭಕ್ತವಾಸಿ ಸ್ಮರೆ ನಿತ್ಯಂ ವಾಯು ಕಾಮಾರ್ಥಸಿದ್ಧಯೇ. ಪ್ರಥಮಂ ವಕ್ರತುಂಡಂ ಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ರಂ ಚತುರ್ಥಕಂ ಲಂಬೋದರಂ ಪಂಚಮಂ ಷಷ್ಠಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜಂ ಚ ಧೂಮ್ರವರ್ಣಂ ತಥಾಷ್ಟಮಂ ನವಮಂ ಪಾಲಚಂದ್ರಂ ಚ ದಶಮಂ ತು ವಿನಾಯಕಂ ಏಕಾದಶಂ ಗಣಪತಿ ದ್ವಾದಶಂ ತು ಗಜಾನನಂ ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯನ್ಯ ಪಠೇನ್ನರಃ ಸ್ತೋತ್ರಭಕ್ತವಿದಂ ಪುಣ್ಯಂ ಸರ್ವಸಿದ್ಧಕರಂ ಪ್ರಭೋ. ಪುತ್ರಾರ್ಥಿ ಲಭತೆ ಪುತ್ರಾನ್ ಯಶೋರ್ಥಿ ಲಭತೆ ಯಶಃ ವಿದ್ಯಾರ್ಥಿ ಲಭತೆ ವಿದ್ಯಾಂ ಮೋಕ್ಷಾರ್ಥಿ ಲಭತೆ ಗತಿಂ. ಜಪೇತ್ ಗಣಪತಿ ಸ್ತೋತ್ರಂ ಷಡ್ವೈರ್ಮಾಸೈಃ ಫಲಂ ಲಭೇತ್ ಸಂವತ್ಸರೇಣ ಸಿದ್ಧಂ ಚ ಲಭತೆ ನಾತ್ರ ಸಂಶಯಃ. ಅಷ್ಟಭ್ಯೋ ಬ್ರಾಹ್ಮಣಶ್ಚ ಲಿಖಿತ್ವಾ ಮಿಹ ಸರ್ಪತಸ್ಯ ವಿಘ್ನ ಭವೇತ್ ಸರ್ವ ಗಣೇಶಸ್ಯ ಪೂಜಯಾತ್. ಇತಿ ಶ್ರೀ ಗಣೇಶ ಸಂಕಷ್ಟ ನಿವಾರಣಂ ಸಂಪೂರ್ಣಂ.
ಪಾರ್ವತಿ ಬಕುತರ ಸಾರಥಿ ವಂದಿಪೆ ಸುರಪತಿ ಮೂರ್ತಿ ಮಾತೆ ಪಾರ್ವತಿ ಪಾಲಿಸೆನ್ನ ಮಾನಿ ನೀರನ್ನೇ ಪಾರ್ವತಿ ಪಾಲಿಸೆನ್ನ ಮಂಗ ಮಾನಿಯೇ ನೆನೆವೆನು ನಿನ್ನನು ಅನುಗ್ರಹಿಸೆನ್ನ
ಅಂಬುಜಪಾಣಿ ಮಂಗಳ ಶೃಂಗಳಂತ ರಂಗಳೆ ಹರಿಪದ ಮಂಗಳೆ ತುಂಗಳೆ
ಪನ್ನಂಗವೇಣಿ ಪಾರ್ವತಿ ಪಾಲಿಸೆನ್ನ. ಒಳ್ಳೆ ಒಳ್ಳೆ ಪೂಜೆ.
ಪಾರ್ವತಿ ಪಾಲಿಸೆನ್ನ ಮಾನಿನಿ.
ಗುಣಪೂರ್ಣ ವೇಣುಗೋಪಾಲ ವಿಠಲನ ಕಾಣಿಸಿಕೊಡುವಂತ ಶೂಲಿಯ ರಾಣಿ ಪಾರ್ವತಿ ಪಾಲಿಸೆನ್ನ ಮಾನಿ ನೀರನ್ನೇ ಪಾರ್ವತಿ ಪಾಲಿಸೆನ್ನ. ಪಾರ್ವತಿ ಬಕುತರ ಸಾರಥಿ ವಂದಿಪೆ ಗಜಮುಖ ಹಯಮುಖ ಗಜಮುಖ ಮೂರುತಿ ಮಾತೆ ಪಾರ್ವತಿ ಪಾಲಿಸೆನ್ನ ಮಾನಿ ನೀರನ್ನೇ ಪಾರ್ವತಿ ಪಾಲಿಸೆನ್ನ.
ಕೈಲಾಸವಾಸ ಗೌರೀಶ ಈಶ, ತೈಲಧಾರೆಯಂತೆ ಮನಸ್ಸು ಕೊಡೋ ಹರಿಯಲ್ಲಿ ಶಂಭೋ. ಕೈಲಾಸವಾಸ ಗೌರೀಶ ಈಶ. ಇವಾಗ ಗೆಜ್ಜೆ ವಸ್ತ್ರ, ಒಳ್ಳೊಳ್ಳೆ ಹೂಗಳೆಲ್ಲನೂ ಪೂಜೆ ಮಾಡಿ ಎಲ್ಲ ಆದಮೇಲೆ ಮಂತ್ರಾಕ್ಷತೆ ಹಾಕಿ ನಮಸ್ಕಾರ ಮಾಡಬೇಕು. ಆಮೇಲೆ ನೀವು ತಂಬಿಟ ಆರತಿಗೆ ರೆಡಿ ಮಾಡ್ಕೊಂಡಿದ್ದೀರಲ್ಲ, ಆ ಆರತಿನ ನೀವು ಇವಾಗ ಹಚ್ಚಿಸ್ಕೋಬೇಕು. ನೀವು ಏನೇನು ಅಲಂಕಾರಿಕ ಸಾಮಾನು ತೊಗೊಂಬಂದಿದ್ದೀರಾ, ಮಲ್ಲಿಗೆ ಹೂವು ಅದನ್ನೆಲ್ಲ ಹಾಕಿ ಭಕ್ತಿಯಿಂದ ನೀವು ಮುತ್ತೈದೆತನ ಕೊಡಮ್ಮ ಅಂತ ನೀವು ಭಕ್ತಿಯಿಂದ ಕೇಳ್ಕೋಬೇಕು.
ತಗೊಳ್ಳಿ ಮಲ್ಲೆ ಹೂವನ್ನ ಈಗ ಚೆನ್ನಾಗಿ ಬರುತ್ತೆ.
ಇವಾಗ ಏನೇನು ಅಲಂಕಾರಿಕ ನೀವು ಹೂವೆಲ್ಲ ತೊಗೊಂಬಂದಿದ್ದೀರೋ ಚೆನ್ನಾಗಿ ಅಲಂಕಾರ ಮಾಡಿ ನೋಡಿ. ಇವರು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾಯಿದ್ದಾರೆ. ನೀವು ಕೂಡ ಒಳ್ಳೆ ದೇವ್ರ ನಾಮ ಹೇಳ್ಕೊಂಡು ಅಲಂಕಾರ ಮಾಡಬೇಕು. ಮಾತಾಡೇ ಗೌರಿ ಮಾತಾಡೇ. ಇವಾಗ ನೀವು ತಂಬಿಟ್ಟಿನ ಆರತಿನ ಮಾಡಿ ಇಟ್ಕೊಂಡಿದ್ದೀರಲ್ಲ, ಅದನ್ನೆಲ್ಲ ಹಚ್ಚಿಸ್ಕೊಳ್ಳಿ. ಮಾತಾಡೆ ಎನ್ನ ಮೌನದ ಗೌರಿ, ಯಾತಕೆ ಛಲ ಮನಸೋತವನೊಡನೆ, ಮಾತಾಡೆ ಗೌರಿ ಮಾತಾಡೆ. ಕ್ರೋಧ ವ್ಯತಕೆ ಎನ್ನೊಳು ಗೌರಿ, ಎನ್ನ ಪರಾಧವು ಇದ್ದರು ನೀ ತಾಳಿ, ಶ್ರೀದ ವಿಠಲನ ಪಾದ ಶಂಕಿಣಿಯೇ, ಆದರಿಸುವೆ ನಾನಾದರಿಸುವೆನಾ, ಮಾತಾಡೆ ಗೌರಿ ಮಾತಾಡೆ. ಇವಾಗ ನೀವು 16 ತಂಬಿಟ್ಟಿನ ಆರತಿನ ರೆಡಿ ಮಾಡ್ಕೊಂಡ್ರಲ್ಲ, ಈಗ ತುಳಸಿಗೆ ಹೋಗಿ ಆರತಿ ಮಾಡ್ಕೊಂಡು ಬನ್ನಿ. ದೇವರಿಗೆ ಆರತಿ ಮಾಡಿ, ನಾರಾಯಣ ದೇವ್ರಿಗೆ ಆರತಿ ಮಾಡಿ, ತುಳಸಿಗೆ ಆರತಿ ಮಾಡಿ, ಇವಾಗ ರುದ್ರದೇವ್ರ ಪಾರ್ವತಿಗೆ ಆರತಿ ಮಾಡೋಣ ಬನ್ನಿ.
ಮನೆಯರ
ಮುಂದೆ ನಿರ್ವ
ವೇದವ
ತಂದು ಬೆಟ್ಟವ ಪೊತ್ತು ಧರಣಿಯ ಸಿಕಂಬದಿ ಬಂದವಗೆ
ಸಾಧಿಸಿ ಆದಿಮೂರುತಿಗೆ
ಆರತಿಯೇ ತೀರ ಆನಂದಮಯ ಆದವ ಸಿರಿ ಆದಿನಾರಾಯಣ ಚರಣ ಕಮಲಕ್ಕೆ ಆರತಿ ಏತಿರೆ ಆನಂದಮಯಗೆ ಚಿನ್ಮಯಗೆ, ಶ್ರೀಮನ್ನಾರಾಯಣಗೆ ಆರತಿ ಏತಿರೆ ಆನಂದಮಯಗೆ ಚಿನ್ಮಯಗೆ. ಇವಾಗ ಎಲ್ಲರಿಗೂ ಆರತಿ ಆಯಿತು. ಇವಾಗ ನಿಮ್ಮದು ಮಕ್ಚೆಕಾಯಿ ಅಂತಾರೆ, ನೀವು ಇದಕ್ಕೆ ಏನಂತೀರಾ? ದೋಸೆ ತೆಗೆಯೋ ಕೈ ಅಂತೀರಲ್ವಾ, ಇದಕ್ಕೆ ನೀವು ವೀಳ್ಯದೆಲೆ ರಸ ಹಚ್ಕೋಬೇಕು. ನೋಡಿ, ಈ ಥರ ಮೇಲ್ಭಾಗಕ್ಕೆ ಬಂದಿರುತ್ತಲ್ಲ, ಇಲ್ಲಿ ಈ ಥರ ಇಟ್ಕೋಬೇಕು, ಇಲ್ಲಿ ಉಲ್ಟಾ ಇಟ್ಕೋಬಾರ್ದು. ಮೇಲ್ಭಾಗಕ್ಕೆ ಬಂದಿರುವಾಗ ವೀಳ್ಯದೆಲೆ ರಸ ಹಚ್ಚಿ ಇವಾಗ ಈ ಥರ ನೀವು ಒಂದು ಕೈಯಲ್ಲಿ ಹೂ ಇಟ್ಕೊಂಡು ಮಂತ್ರಾಕ್ಷತೆ ಇಟ್ಕೊಂಡು ನೀವು ಆ ದೀಪಕ್ಕೆ ನೋಡಿ, ಈ ಜ್ವಾಲೆ ಬರ್ತಾ ಇದೆಯಲ್ಲ, ಈ ದೀಪಕ್ಕೆ ನೀವು ಮಚ್ಚೆಕಾಯಿನ ಹಿಡ್ಕೋಬೇಕು. ಹಿಡ್ಕೊಂಡು ನೀವು ಮಂಗಳಗೌರಿ ಕಥೆನ ಓದಬೇಕು. ಇವಾಗ ಎಲ್ಲರೂ ಓದ್ತೀರಾ. ಯಾವುದು ಅಂತಂದರೆ ಪರಮ ಸಂತೋಷದಲ್ಲಿ ಅಂತ ಪತಿಯ ಪಾದಕ್ಕೆರಿಗೆ ಅಂತ ಇರುತ್ತಲ್ಲ, ಅದನ್ನು ನೀವು ಹೇಳ್ಕೋಬೇಕು. ಇವಾಗ ನೋಡಿ, ಇವರು ಪೂಜೆ ಮಾಡ್ತಾಯಿದ್ರೆ ಕೈಯಲ್ಲಿ ಮಂತ್ರಾಕ್ಷತೆ ಹೂವು ಇಟ್ಕೊಂಡು ಇಲ್ಲಿ ವೀಳ್ಯದೆಲೆ ರಸ ಹಚ್ಚಿರುತ್ತಲ್ಲ, ಈ ಮೇಲೆ ಎಲ್ಲಿ ಹಚ್ಚಿರುತ್ತೆ ವೀಳ್ಯದೆಲೆ ರಸ ಎಲ್ಲಿರುತ್ತೆ ಅಲ್ಲಿ ದೀಪಕ್ಕೆ ತಳದಿಂದ ಹತ್ತಿರದಿಂದ ಹಿಂಗೆ ಹಿಡಿದು ಅವರು ಕತೆ ಓದ್ಕೊಂಡು ನೀವು ಪೂಜೆ ಮಾಡಬೇಕು. ಸರಿನಾ? ಪೂಜೆ ಮಾಡ್ತೀರಲ್ವಾ?
ಮುನಿಯ ದಿನ ದಿನದಲ್ಲಿ ಮದುವೆಯ ಮಾಡಿದಾರೆಯ ನೆರೆದರು ಬೆಳ್ಳವಳ್ಳಿ ಸಹಿತ ಜಯ ಬೆಳ್ಳವಳ್ಳಿ ತಕ್ಕೊಂಡು ತಕ್ಷಣದಿ ಹಡೆದ ತಾಯಿ ತಂದೆ ಪುರಕ್ಕೋಗಿ ನಾರಿಯರೆಲ್ಲರಿಸುತ್ತ
ದಿನವ ಕಳೆಯುತ್ತಿದ್ದರು ಹರಿಯ ಧ್ಯಾನದಿಂದ. ಒಂದು ದಿನ ಹರಿಯ ಕಾಮಕ್ಕೆ ವನಕ್ಕೆ ನಡೆತರಲು ಬಂದನೆದುರಿಗೆ ಧೌಮ್ಯ ಮುನಿ ಸಹಿತಲೇ ಬಂದು ಪಾಂಡವರು ಮುಯಿಕ್ಕಿದರು ಹರಿಪಾದ ದ್ವಂದ್ವದಲ್ಲಿ ದ್ರೌಪದಿ ದೇವಿ ಸಹಿತ. ನಾರಾಯಣ ತಾನ ಸಲಗುತ್ತ ದ್ರೌಪದಿಗೆ ಹೇಳಿದನು, ಪೂರ್ವ ಜನ್ಮದ ಕರ್ಮ ಮಾಡಿ ಅನುಭವಿಸಿದಲ್ಲದೆ ಬಿಡದು ಚಿಂತಿಸಬೇಡುತ್ತಿದ್ದನು. ದರೆಯೊಳಗೆ ಉತ್ತಮ ವ್ರತವು ಯಾವುದು ಎಂದು ನರಹರಿಯು ತನ್ನೊಳಗೆ ತಾನೇ ತಿಳಿದು ಹರನರಸಿ ಮಂಗಳಗೌರಿ ದೇವಿಯ ವ್ರತವನ್ನಾಚರಿಸಿ ನಿಮ್ಮ ರಾಜ್ಯವ ಸಾಧ್ಯವಾಗುವುದು.
ಶ್ರಾವಣ ಮಾಸದಲ್ಲಿ 5 ಮಂಗಳವಾರ ಈ ವ್ರತವು 5 ವರ್ಷವಾಚರಿಸಲು ಯಾರು ಮಾಡಿದರೂ ಮನಸ್ಸಿನ ಕಾರ್ಯವಾಗುವುದೆಂದು ದ್ರೌಪದಿ ಹರಿನುಡಿದನಾಗ ಯಾರು ಮಾಡಿದರೂ ವ್ರತದ ಮಹಿಮೆಗಳೇನು, ಏನು ಫಲವೆಂದು ದ್ರೌಪದಿ ಕೇಳಲು ನಾನು ಹೇಳುವೆನು ಕೇಳು. ಮುನ್ನ ಕರ್ನಾಟಕ ದೇಶದೊಳಗೊಬ್ಬ ದೊರೆಯುತ್ತಿದ್ದನು. ಮುನ್ನದೇ
ಶ್ರೀಪಾದನೆಂಬ ನಾಮ ಸುವರ್ಣವತಿ ಎಂಬ ಪಟ್ಟಣದಲ್ಲಿ ತನ್ನ ವಲ್ಲಭ ಕನಕ ಮಂಜುಳ ಸಹಿತ ಚೆನ್ನಾಗಿ ದರೆಯ ಪಾಲಿಸುತ್ತಿದ್ದನು. ಮಕ್ಕಳಿಲ್ಲದ
ಅವರ ಮನದ ಸಮಯ ಬಂದರೆ ಅವಳ ಭಾವವನ್ನು ಹೇಳಿದಳು ಚಿಂತೆಯಿಂದ, ನಾಳೆ ಭಿಕ್ಷವ ನೀಡು ನಾನು ನೋಡುತ್ತಲಿರೆ,
ಏನು ಕಾರಣವೆಂದು ಕೇಳು. ಅವನು ಗೌರಿಗೆ ವರಗೌರಿ ಪಾಲಿಸು ದರೆಯಲು ಎಮ್ಮನು, ವರಗೌರಿ ಪಾಲಿಸು. ಸಾರಿ ಬೇಡಿ ಕೊಂಬೆ ವೀರಧರಿಣಿಯೊಳು ನಿನ್ನ ವರಗೌರಿ ಪಾಲಿಸು. ದುಷ್ಟನಾಶಿನಿ ಸೃಷ್ಟಪೋಷಿಣಿ ದೀನಪೋಷಕಳೇ ಕ್ಷೋಣೆಯಳು ಕೃಷ್ಣೇಂದ್ರನನು ಸಲಹು ಮಾತೆ ವರಗೌರಿ ಪಾಲಿಸು. ದರೆಯಳು ಕಲ್ಯಾಣ ಪರೆಯಳು ವಾಸಿಪ ವರನನು ಪೊರೆ ನೀ ಬೇಗ ಸಾರಸ ನೇತ್ರ ವರಗೌರಿ ಪಾಲಿಸು. ದರೆಯಳು ಎಮ್ಮನು ವರಗೌರಿ ಪಾಲಿಸು.
ಇತಿ ಶ್ರೀ ಮಂಗಳಗೌರಿ ಕತೆ ಸಂಪೂರ್ಣಂ.
ಅಲ್ಲಿ ಆ ಕಡೆ
ಶ್ರೀ ಕೃಷ್ಣಾರ್ಪಣಮಸ್ತು. ಇವಾಗ ನೋಡಿ, ನೀವು ಕಪ್ಪಿಡಿದ್ರಲ್ಲ, ಒಂಚೂರು ತುಪ್ಪ ಹಾಕಿ, ಒಂದು ಸ್ವಲ್ಪ ಬಿಸಿ ಇರುತ್ತೆ ಹುಷಾರು, ಹೂನಲ್ಲಿ ತಗೊಂಡು ಆ ಕಪ್ಪನ್ನು ಮಂಗಳಗೌರಿಗೆ ಹಚ್ಚಬೇಕೀಗ. ಇವಾಗ ಮಂಗಳಗೌರಿಗೆ ಹಚ್ಚಿದ ತಕ್ಷಣ ಇವಾಗ ನೀವು ಗೌರಿ ಪಕ್ಕದಲ್ಲಿ ಅದನ್ನು ನೀವು ಕಪ್ಪು ಹಚ್ಚಿರ್ತೀರಲ್ಲ ಅದನ್ನು ನಿಲ್ಲಿಸಬೇಕು.
ಹಾಂ, ಹಾಗೆ ನೈವೇದ್ಯ ಮಾಡಬೇಕಾದ್ರೆ ಗೋಡೆಗೆ ನಿಲ್ಸು, ಗೋಡೆಗೆ ನಿಲ್ಲಿಸು ಹಂಗೆ ಸ್ಟ್ರೈಟ್ ಹಾಗೆ ಜಾಣಿ ಹಾಗೆ ಇದು
ಹಾಂ, ಗೋಡೆಗೆ ನಿಲ್ಲಿಸಿ ಇವಾಗ ನೀವು ಏನೇನು ಅಲಂಕಾರಿಕ ಗೌರಿದು ಬಳೆ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಹಾಕಿ ಇವಾಗ ನೀವು ಆರತಿ ಮಾಡಬೇಕು.
ಅದು ಮೇಲಕ್ಕಿಡು.
ಇವಾಗ ಗೌರಿ ದೇವಿಗೆ ನೋಡಿ ಕಲ್ಸಕ್ಕರೆ ಮತ್ತು ಹಾಲು ನೈವೇದ್ಯ ಮಾಡಬೇಕು.
ಹಾಲು ಕಲ್ಸಕ್ಕರೆ ಸಾಕು.
ಯಾಕೆಂದರೆ ಇವಾಗ ವ್ರತ ಇರೋದ್ರಿಂದ ಮಾವಿನಹಣ್ಣು ಬರುತ್ತೆ. ಮಾವಿನ ಹಣ್ಣನ್ನು ನೀವು ಇವಾಗ ಪಾರ್ವತಿ ದೇವಿಗೆ ಉಡಿ ತುಂಬ್ತಾ ಇದ್ದಾರೆ.
ಮಾವಿನ ಬೇಡ ನಮ್ಮ ಮಠಕ್ಕೆ, ಬೇಡ ಅಂದರು.
ನಾನು ತೋರಿಸಿದ್ನಲ್ಲ ನಿಮಗೆ ಬೆಳ್ಳಿದು ಏನೇನು ಉಡಿ ತುಂಬಬೇಕು ಅಂತ ಅದೆಲ್ಲನೂ ಕೂಡ ಉಡಿ ತುಂಬ್ತಾ ಇದ್ದಾರೆ. ಇವಾಗ ನೀವು ನೈವೇದ್ಯ ಮಾಡಬೇಕು. ಇವಾಗ ವ್ರತಕ್ಕೆ ಅದರಿಂದ ಕಲ್ಸಕ್ಕರೆ, ಹೆಸರು ಬೇಳೆ ಬರೀ ನೆನೆಸಿರೋದು, ಹಾಲು, 5 ವೀಳ್ಯದೆಲೆ, ಅಡಿಕೆ ಚೂರು ಮತ್ತು ದಕ್ಷಿಣೆ ಇದೆಲ್ಲನೂ ಕೂಡ ಪತ್ಯಂತರ್ಗತ ಶ್ರೀ ಭಾರತೀ ರಮಣ ಮುಖ್ಯ ಪ್ರಣಂತ ಲಕ್ಷ್ಮೀನಾರಾಯಣ ಸಮೇತ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಪ್ರೀತೋ ವರದೋ ಭವತು ಶ್ರೀ ಕೃಷ್ಣಾರ್ಪಣಮಸ್ತು ಮಧ್ವೇಶಾರ್ಪಣಮಸ್ತು ಶ್ರೀ ಗುರುರಾಜಾರ್ಪಣಮಸ್ತು. ಇವಾಗ ಆರತಿ ಹಾಡು ಹೇಳ್ಕೊಂಡು ಆರತಿ ಮಾಡಬೇಕು.
ದೀಪ ಹಚ್ಚು.
ಇಂದಿವರಾಕ್ಷಗೆ ಇಬರಾಜ ವರದಗೆ ಇಂದಿರ ರಮಣ ಭೂ ಗೋವಿಂದ ಹರಿಗೆ ನಂದನ ಕಂದನಿಗೆ ನವನೀತ ಚೋರನಿಗೆ ವೃಂದಾರ ಕೇಂದ್ರ ಉಡುಪಿಯ ಕೃಷ್ಣಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಕ್ಷೀರಾಬ್ಧಿವಾಸಗೆ ಕ್ಷಿತಿ ಜನರ ಪಾಲಗೆ ಮಾರನ ಪಡೆದ ಮಂಗಳ ಮೂರ್ತಿಗೆ ಚಾರು ಚರಣಗಳಿಂದ ಚೆಲುವ ಗಂಗೆಯ ಪಡೆದ ಕಾರುಣ್ಯ ಮೂರ್ತಿ ಕೌಸ್ತುಭಧರೆಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಪ್ರತಿಯೊಂದೂ ಕೂಡ ಆರತಿ ಮಂಗಳಾರತಿನೂ ಕೂಡ ದೇವ್ರಿಗೆ ಮಾಡಿ, ಲಕ್ಷ್ಮೀ ದೇವಿಗೆ ಮಾಡಿ, ಆಮೇಲೆ ತುಳಸಿಗೆ ಮಾಡಿ, ಆಮೇಲೆ ಬಂದು ನೀವು ರುದ್ರದೇವರು ಪಾರ್ವತಿಗೆ ಪೂಜೆ ಮಾಡಬೇಕು. ನಿಮಗೆ ಗೊತ್ತಿದೆ ಅಲ್ವಾ?
ಹಾಂ, ಹೇಳ್ತೀನಿ, ಇಲ್ಲಿಗೆ ಬಂದಮೇಲೆ ಹೇಳ್ತೀನಿ. ತುಳಸದಕ್ಕಿಯ ತುಂಬ ತಿಳುಬುತ್ತಳಿಗೆಯ ತುಂಬ ಕೊಳದಲ್ಲಿ ಹಣಗಳನ್ನು ಅಳಿಸಿಕೊಂಬ, ಇಲ್ಲ ಕಾಸು ಎಂದು ಸುಳ್ಳು ಮಾತಾಡಿದರೆ ಎಲ್ಲವನ್ನು ಕಸಕೊಂಬ ಕಳ್ಳದೊರೆಗೆ ಜಯಮಂಗಳ ನಿತ್ಯ ಶುಭ ಮಂಗಳ. ತನ್ನ ನೋಡೇನೆಂದು ಮನ್ನಾರುಗಾವುದ ಬರೆ ತನ್ನ ಗುಡಿಯ ಪೊಕ್ಕ ಜನರಿಗೆಲ್ಲ ಹೊನ್ನು ಹಣ ಕಸಕೊಂಡು ತನ್ನ ದರ್ಶನ ಕೊಡದೆ ಬೆನ್ನುಡೆ ಹೊಯ್ಯುವ ಅನ್ಯಾಯಕಾರಿಗೆ ಜಯಮಂಗಳಂ ನಿತ್ಯ ಶುಭ ಮಂಗಳಂ. ಗಿಡ್ಡಹಾರವನಾಗಿ ಬಡ್ಡಿ ಬಾನವ ಬೇಡಿ ದುಡ್ಡು ಕಾಸುಗಳಿಗೆ ಕೈಯ ನೀಡಿ ಅಡ್ಡ ಬಿದ್ದ ಜನರ ವಿಡ್ಡೂರಗಳ ಕಳೆದು ದೊಡ್ಡವರ ಮಾಳ್ಪ ಸಿರಿ ವಿಜಯ ವಿಠಲಗೆ ಜಯಮಂಗಳ ನಿತ್ಯ ಶುಭ ಮಂಗಳ. ಇವಾಗ ನಾನು ಪೂಜೆ ಮಾಡ್ತೀನಿ, ನೀನು ಒಂಚೂರು ವಿಡಿಯೋ ಮಾಡಬೇಕು. ಬೇಕಾದ್ರೆ ಯಾರಾದರೂ ಹಾಡು ಹೇಳಂಗಿದ್ರೆ ಹೇಳಿ, ಪೂಜೆ ಮಾಡ್ಬೇಕಾದ್ರೆ.
ಅಕ್ಕ ಹೇಳಕ್ಕ, ವಿಜಯಕ್ಕ.
ವಿಜಯಕ್ಕ, ನಮ್ಮ ಹೆಸರೇ ಇಟ್ಕೊಂಬಿಟ್ಟಿದ್ದೀರಲ್ಲ, ನಮ್ಮದು ವಿಜಯನೇ.
ಬೇಡ ಬೇಡ ಅಕ್ಕ, ನೀನು ಹೇಳಕ್ಕ, ನೀನು ಬೇರೆ ಹಾಡು ಹೇಳಕ್ಕ, ಗೌರಿದೆಲ್ಲ ಹೇಳ್ತೇನೆ.
ಹಾಂ, ಹೇಳಿ.
ಹೇಳಕ್ಕ ಬಾ ನೀನು
ಇದನ್ನ ಒತ್ತಬೇಕು. ಈ ಎರಡಿದೆ ಅಲ್ವಾ, ಒಂದು 2-3 ನಿಮಿಷ ಎಷ್ಟು ಇವಾಗ ಆಗಿದೆ ಇವಾಗ? ಎಲ್ಲ ಚೇಂಜ್ ಆಗಿದೆ, ಆಯ್ತು, ಪರವಾಗಿಲ್ಲ. ನಂದು ಹಾಗೆ ಮುಖ ನೋಡ್ತೀನಿ, ಹರೇ ಶ್ರೀನಿವಾಸ ಅಂತೀನಿ, ಸ್ಟಾಪ್ ಮಾಡಬೇಕು. ಈ ಎರಡು ಗೀ
ಅರಶಿನ ಕುಂಕುಮ ಅಕ್ಷತೆ ಗಂಧ ಪರಿ ಪರಿ ವಿಧದೆಯೇ ಹಚ್ಚುವೆನು, ಸಿರಿಮುಡಿಯೊಳಗಿನ ತಾವರೆ ಕುಸುಮವ ಪರಮಾದರದಲ್ಲಿ ನೀಡುವೆನು, ತಾಯೆ ಬಂದು ನೆಲೆಸು. ಮಲ್ಲಿಗೆ ಜಾಜಿ ಪುಷ್ಪಗಳಿಂದಲೇ ಮಾಲೆಗಳನ್ನು ನಾ ಹಾಕುವೆನು, ಅಂದವಾದ ಪೀತಾಂಬರವನ್ನು ಸುಂದರ ನಡುವಿನ ತೊಡಿಸುವೆನು, ತಾಯೆ ಬಂದು ನೆಲೆಸು. ಪಾಪವ ಕಳೆಯಲು ಧೂಪಾರತಿಯನ್ನು ಹರುಷದಿ ನಿನಗೆ ಎತ್ತುವೆನು, ಸಿರಿಮುಡಿಯೊಳಗಿನ ತಾವರೆ ಕುಸುಮವ ಪರಮಾದರದಲ್ಲಿ ನೀಡುವೆನು, ತಾಯೆ ಬಂದು ನೆಲೆಸು. ಅಂಗಜ ಮಾತೆಯ
ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ನಿಮ್ಮ ಪರವಾಗಿ ಮಂಗಳಗೌರಿ ಪೂಜೆ ಮಾಡಿ ನಿಮಗೆ ಎಲ್ಲ ಸಕಲ ಸಿರಿ ಸಂಪತ್ತು ಕೂಡ ಆ ಮಂಗಳಗೌರಿ ಕೊಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.
ಸಿರಿಮುಡಿಯರ ರಕ್ಷಿಸು ರಕ್ಷಿಸು ರಮಣಿ ಎಂದು ಇನ್ನೊಂದು ಹೇಳಕ್ಕ, ಇನ್ನೊಂದು ಎರಡು ಹೇಳ್ತಿಲ್ಲ ಕೇಳಕ್ಕ, ಅಮ್ಮ ಜೊತೆ ಹೇಳ್ತೀನಿ ಹೇಳಕ್ಕ.
ಹಾಂ, ನಿಂತ್ಕೊಳ್ಳಿ ಒಂಚೂರು.
ಬಗ ಬಾ ಪುಟ್ಟ, ಅದಕ್ಕೆ ಬಾ. ನೀವು ಬನ್ನಿ, ಹಂಗೆ ಸೆಲ್ಫಿ ತಗೊಂಡ್ಬಿಡೋಣ.
ಹಾಂ, ಬೇಡ.
ಹೇಗೆ ಹರೇ ಶ್ರೀನಿವಾಸಪ್ಪ, ನೀವು ನಮ್ಮ ಕೂಡ.
ಹಾಂ, ಗೆಜ್ಜೆ ವಸ್ತ್ರ ಹಾಕಿದ್ಯಾ ಮಂಗಳಗೌರಿಗೆ?
ಹಾಕಿದಲ್ಲ.
ಹಾಂ, ನಿಂತ್ಕೊಳ್ಳಿ ಮೂರು ಜನ.
ಎಷ್ಟನೇ ತೋರಿದೆ, ಏನು ಮಾಡ್ತೀವಿ, ಸಿಟ್ಬಿಡ್ತೀವಿ.
ಅಲ್ಲ, ಹೌದು.
ಒಂದು ನಿಮಿಷ ಬನ್ನಿ.